ನಾನು ಇಷ್ಟೊಂದು ಚೆನ್ನಾಗಿದ್ದೀನಾ? ಇಷ್ಟು ದಿನ ಗೊತ್ತೇ ಇರಲಿಲ್ಲ ನನಗೆ. ಎಷ್ಟೊಂದು ಚೆನ್ನಾಗಿದ್ದೀನಲ್ವ ನಾನು? <laughs> ಇವತ್ತು ಅವ್ನು ಬರ್ತಾನಲ್ವಾ? ನಿನ್ನೆ ಅವ್ನು ಬರ್ದೇ ಇರೋದಕ್ಕೆ ಎಷ್ಟು ಬೇಜಾರಾಯಿತು ನನಗೆ. ಯಾಕೆ ಅಷ್ಟೊಂದು ಬೇಜಾರಾಯಿತು? ನಾನು ಅವನ್ನ ಲವ್ ಮಾಡ್ತಿದ್ದೀನಾ? <laughs> ನಾನು ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ಲಾ ಅವನಿಗೆ? ಇವತ್ತು ಬೇಡ, ನಾಳೆ ಹೇಳೋಣ. ನಾಳೆ ಹೆಂಗಿದ್ರು ಹೊಸ ವರ್ಷ ಅಲ್ವಾ, ನ್ಯೂ ಇಯರ್ ಅಲ್ವಾ, ನಾಳೆ ಹೇಳ್ತೀನಿ. ಚೆನ್ನಾಗಿ ಕಾಣ್ತಿದ್ದೀನಾ? ಇವತ್ತು ಬರ್ತಾನೆ. ನಿನ್ನೆ ಬಂದಿರಲಿಲ್ಲ, ತುಂಬ ಬೇಜಾರಾಯಿತು. ಇವತ್ತು ಗ್ಯಾರಂಟಿ ಬಂದೇ ಬರ್ತಾನೆ. ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು ನಾನು. <laughs> ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ಬೇಕು ಅವನಿಗೆ. ಪಾಪ ನನಗೋಸ್ಕರ ಎಷ್ಟು ಕಷ್ಟಪಡ್ತಾನೆ, ಎಷ್ಟು ರಿಸ್ಕ್ ತಗೋತಾನಲ್ವಾ. ಅಷ್ಟು ದೊಡ್ಡ ಮೊಬೈಲ್ ಬೇರೆ ತಂದಿದ್ದ, ಈಸ್ಕೋಬೇಕಿತ್ತೇನೋ ನಾನು. ಇರ್ಲಿ, ಮತ್ತೆ ಕೇಳಿದ್ರಾಯ್ತು. ಭವ್ಯ ನೋಡು ಎಷ್ಟು ಖುಷಿಯಾಗವಳೆ, ಹುಡುಗನ ಜೊತೆ ಮಾತಾಡ್ಕೊಂಡು ಎಲ್ಲ ಕಡೆ ಸುತ್ತಾಡ್ಕೊಂಡು ಆರಾಮಾಗಿ ಅಷ್ಟು ಚೆನ್ನಾಗಿದ್ದಾಳೆ. ನಾನು ಅಷ್ಟೇ, ಅರುಣ್ನ ಲವ್ ಮಾಡಿದ್ರೆ ಭವ್ಯ ಥರನೇ ಆರಾಮಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿರ್ಬೋದು. <laughs> ವಾವ್, ನಾನು ಅವನ್ನ ಲವ್ ಮಾಡ್ತಿದ್ದೀನಿ. ನನ್ನ ಪ್ರೀತಿ ವಿಷಯನ ಅವನ ಹತ್ರ ಹೇಳ್ಕೋಬೇಕು. ಇವತ್ತು ಬರ್ತಾನಲ್ಲ? ಇಲ್ಲ ಇಲ್ಲ, ಇವತ್ತು ಬೇಡ, ನಾಳೆ ಹೇಳ್ತೀನಿ. ಇವತ್ತು ಗ್ಯಾರಂಟಿ ಬರ್ತಾನಲ್ವಾ? ದೇವ್ರೇ, ಅವ್ನು ಬಂದರೆ ಸಾಕು, ಅವ್ನು ನೋಡ್ಬೇಕನ್ನಿಸ್ತಿದೆ. ನೆನ್ನೆ ಬರದೇ ಇರೋದಕ್ಕೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ದೇವ್ರೇ, ಇವತ್ತು ಅವ್ನು ಬರಲಿ, ಅವನ್ನ ನೋಡಬೇಕು. ಪಾಪ ಅವತ್ತು ನನ್ನ ಮುಂದ್ಗಡೆನೆ ಕೈ ಕುಯ್ಕೊಂಡ, ಅವತ್ತಿಂದ ನೋಡೇ ಇಲ್ಲ ಅವನ್ನ ನಾನು. ಇವತ್ತು ಬಂದರೆ ಸಾಕಪ್ಪ, ಅವನ್ನ ನೋಡಬೇಕು ಅಂತ ತುಂಬ ಅನ್ನಿಸ್ತಿದೆ. ದೇವ್ರೇ ಪ್ಲೀಸ್ ಪ್ಲೀಸ್, ಅವ್ನು ಇವತ್ತು ಬಂದರೆ ಸಾಕು. ರಾತ್ರಿ ಊಟನೇ ಮಾಡಿಲ್ಲ ಪಾಪ, ಅವನು ಊಟ ಮಾಡಿದ್ದಾನೋ ಇಲ್ವೋ ಅಂತ ಯೋಚನೆ ಮಾಡಿಕೊಂಡು ಊಟನೇ ಮಾಡಿಲ್ಲ. ನನ್ಗೆ ಯಾಕಷ್ಟು ಬೇಜಾರಾಗ್ತಿತ್ತು ಅಂತ ಇವಾಗ ಅರ್ಥ ಆಗ್ತಿದೆ. ನಾನು ಅವನ್ನ ಲವ್ ಮಾಡ್ತಿದ್ದೀನಿ. ನಾನು ಯಾರನ್ನೂ ಲವ್ ಮಾಡಬಾರ್ದು ಅನ್ಕೊಂಡೆ, ಆದರೆ ಇವನು ನನಗೆ ಇಷ್ಟ ಆಗ್ಬಿಟ್ನಲ್ಲ. ಪರವಾಗಿಲ್ಲ, ಒಳ್ಳೆ ದುಡ್ಡಿದೆ ಅಂತ ಹೇಳ್ತಾರೆ. ಇನ್ನು ನಮಗಂತೂ ಅಷ್ಟೊಂದು ಬಡ್ತಾನ, ದುಡ್ಡಿರೋನ್ನಾದ್ರೂ ಲವ್ ಮಾಡಿ ಸೆಟ್ಲ್ ಆಗ್ಬೇಕನಪ್ಪ. ಹೆಂಗೋ ಚೆನ್ನಾಗಿ ದುಡ್ಡಿದೆ, ಆಸ್ತಿ ಎಲ್ಲ ಇದೆ ಅನ್ಸುತ್ತೆ. ಸಂಜು ಭವ್ಯ ಎಲ್ಲ ಹೇಳ್ತಿದ್ರಲ್ಲ, ಲವ್ ಮಾಡಿದ್ಮೇಲೆ ಎಲ್ಲ ಗೊತ್ತಾಗುತ್ತಲ್ಲ. <laughs> ಅವ್ನು ನಾಳೆ ಎಷ್ಟೊತ್ತಿಗಾಗುತ್ತೋ ಅಂತ ಖುಷಿ ಆಗ್ತಿದೆ. ಭವಿನ ಹತ್ರನೂ ಹೇಳ್ಬೇಕು ನಾನು ಅರುಣ್ನ ಲವ್ ಮಾಡ್ತಿದ್ದೀನಿ ಅಂತ. ಅವಳಿಗೂ ಖುಷಿ ಆಗುತ್ತೆ ಅನ್ಸುತ್ತೆ. ಅವಾಗ ನಾಲ್ಕು ಜನನು ಎಲ್ಲಾದ್ರೂ ಹೊರಗಡೆ ಹೋಗ್ಬೋದು, ಚೆನ್ನಾಗಿ ಸುತ್ತಾಡ್ಬೋದು. ನನ್ನ ಹತ್ರನೂ ಫೋನ್ ಇರುತ್ತೆ, <laughs> ಚೆನ್ನಾಗಿ ಅವಳ ಥರ ರೀಲ್ಸ್ ಮಾಡ್ಬೋದು, ಫೋಟೋ ತಗೋಬೋದು, ಎಷ್ಟು ಚೆನ್ನಾಗಿರುತ್ತಲ್ವಾ. ಹ್ಞೂ ಸರಿ, ಟೈಮ್ ಆಯಿತು, ಅವ್ನು ಬಂದಿರ್ಬೋದೇನೋ. ಇಲ್ಲ ಸರಿ ಇದೆಯಾ, ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ? <laughs> ಏನು ಮಾಡ್ತಾಯಿದ್ದಿ ಕನ್ನಡಿತ ನಿಂತ್ಕೊಂಡು? ಅಮ್ಮ ರೆಡಿ ಆಯ್ತಿದೆ. ನೀನ್ ಯಾಕೆ ತಿರ್ಗಾ ಬಂದೆ? ಅಯ್ಯ, ನೀರು ಬಾಟ್ಲು ಮರ್ತ್ಕೊಬಿಟ್ಟಿದ್ದೆ, ತಕೋಗದ ಅಂತ ಬಂದೆ. ರಾತ್ರಿ ಯಾಕೂ ಊಟ ಮಾಡ್ನಿಲ್ಲ? ಹೊಟ್ಟೆ ತುಂಬಿತ್ತು, ಅದಕ್ಕೆ ಊಟ ಮಾಡ್ನಿಲ್ಲ. ಸರಿ ಸರಿ, ಹೋಯ್ತದೆ ಸ್ಕೂಲ್ಗೆ? ಹ್ಞೂ ಹೋಯ್ತಾನಿ. ಅವಳು ಭವ್ಯ, ಅವಳು ಬರ್ತಾಳೆ. ಸರಿ ಜಾಬನಾಗ ಹೋಗಿದ್ ಬಾ, ನೆನ್ನೆ ಹಂಗೆ ಮಾಡ್ಬೇಡ, ಬೆಳಿಗ್ಗೆ ಕಸ ಗುಡಿಸಿ ಅಕ್ಕಿ ಹಾಕಿ ಮಡಗಿರು ಆಯ್ತಾ? ಹ್ಞೂ ಸರಿ ಸರಿ ಆಯ್ತು. ಜೋಪಾನ. ಅಮ್ಮ ಹೋಯ್ತಾನಿ ನಾನು, ಬೀಗ ಹಾಕ ಮಡಗ್ಬಿಟ್ಟು ಹೋಗಲ್ಲಿ. ಹ್ಞೂ ಸರಿ ಸರಿ ಜೋಪಾನ. ದೇವ್ರೇ, ಅವ್ನು ಬಂದಿದ್ರೆ ಸಾಕು. ಭವ್ಯ ಭವ್ಯ ಆಯ್ತಾ, ಬಾರೇ, ಬಂದೆ ಕಣೆ. ಅಯ್ಯೋ ಬಂದೇ ಇಲ್ವಲ್ಲ, ಹೆಂಗ್ ಕೇಳೋದು? ಬರ್ತಾನೆ ಅನ್ಕೊಂಡಲ್ಲಪ್ಪ, ಯಾಕೆ ಬಂದಿಲ್ಲ?
Hi baby.
ಯಾಕೋ ನೈಟ್ ಮೆಸೇಜೇ ಮಾಡಿಲ್ಲ ಗುಡ್ ನೈಟ್ ಅಂತ?
ಏ ಚಾರ್ಜ್ ಇರಲಿಲ್ಲ ಕಣೆ.
ಸರಿ ಸರಿ, ಎಲ್ಲಿ ನಿನ್ನ ಫ್ರೆಂಡು?
ಅವನ ಮನೇಲೇ ಇದ್ದಾನೆ.
ಯಾಕೆ?
ಇನ್ನೇನು ಅವನಿಗೆ ಬೇಜಾರಾಗಿ ಮನೇಲೇ ಇದ್ದಾನೆ. ಬಂಗಾರಿ ಅವ್ನು ಲವ್ ಒಪ್ಕೊಂಡಿಲ್ಲ ಅಂತ ತುಂಬಾ ಡಿಸ್ಟರ್ಬ್ ಆಗಿಬಿಟ್ಟಿದ್ದಾನೆ. ಮನೆ ಬಿಟ್ಟು ಆಚೆನೇ ಬರ್ತಿಲ್ಲ.
ಹೌದಾ, ಇರ್ಲಿ ಬಿಡು, ಅದು ಎಷ್ಟು ದಿನ ಹಂಗೆ ಇರ್ತಾನೆ, ಆಮೇಲೆ ಅವನೇ ಸರಿ ಆಯ್ತಾನೆ.
ಹಾಂ, ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ.
ಸರಿ ಬರ್ತೀನಿ, ಬಾಯ್.
ಹಾಂ, ಬಾಯ್.
ನಡಿ ಬಂಗಾರಿ ಹೋಗೋಣ. ಸರಿ. ಯಾಕೆ ಏನಾಯ್ತು, ಬೇಜಾರಾಯ್ತಾ? ಓಹೋ, ಇವತ್ತು ಅರುಣ್ ಬಂದಿಲ್ಲ ಅಂತನಾ? <laughs> ಭವ್ಯ, ಅದು ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು ಕಣೆ. ನನ್ನ ಹತ್ರ ಏನು ಹೇಳೆ? ಅದು ನಾನು ನಾನು ಆ ನೀನೇ ಏನು ಹೇಳು. ನಾನು ಅರುಣ್ನ ಲವ್ ಮಾಡ್ತಿದ್ದೀನಿ ಕಣೆ. ಹಾ, ಲವ್ವಾ? ನೀನು ಲವ್ ಮಾಡ್ತಿದ್ಯಾ? ಹೌದು ಕಣೆ. ನಿಜಾನೇನೆ? ಹೌದು ಭವ್ಯ, ನಾನು ಲವ್ ಮಾಡ್ತಿದ್ದೀನಿ. ನಿನ್ನೆಯಿಂದ ಅವ್ನು ಬಂದೇ ಇಲ್ಲ. ಏನಾಯ್ತು? ಸಂಜುನ್ ಕೇಳ್ದಾ ಏನಾಯ್ತು ಅಂತ? ನನಗಂತೂ ತುಂಬ ಬೇಜಾರಾಗ್ತಿದೆ. ರಾತ್ರಿ ನಾನು ಊಟನೂ ಮಾಡಿಲ್ಲ ಗೊತ್ತಾ? ನನ್ಗಿಷ್ಟ ಇಲ್ಲ, ನಾನು ಲವ್ವೇ ಮಾಡಲ್ಲ ಅಂತಂದಲ್ಲೇ. ನಾನು ಹಂಗೆ ಅನ್ಕೊಂಡಿದ್ದೆ, ಆದರೆ ನಿನ್ನೆ ಅವ್ನು ಬಂದಿಲ್ವಲ್ಲ, ಅವ್ನು ನೋಡಿಲ್ಲ ಅಂತ ತುಂಬ ಬೇಜಾರಾಯ್ತು ಗೊತ್ತಾ? ಹ್ಞೂ, ನನಗೆ ಗೊತ್ತಿತ್ತು, ಆದರೂ ಇಷ್ಟು ಬೇಗ ನೀನು ಅನ್ನ ಲವ್ ಮಾಡ್ತಿದ್ಯಾ? ಹೌದು ಭವ್ಯ, ಅವ್ನಿಗೆ ಏನಾಯ್ತು, ಹೆಂಗಿದ್ದಾನೆ, ಏನು ಮಾಡ್ತಿದ್ದಾನೆ ಅದೇನೂ ಗೊತ್ತಾಗದೆ ತುಂಬಾನೇ ಬೇಜಾರಾಗ್ತಿದೆ ನನಗೆ. ಕೊನೆಗೂ ನೀನು ಲವ್ ಮಾಡ್ತಿದ್ಯಾ ಅನ್ನು. ಮತ್ತೆ ಹೇಳ್ಬಿಡು. ಹೆಂಗೆ ಹೇಳೋದು? ನಾನು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಅಷ್ಟೊಂದು ಬೈದಿದ್ದೀನಿ ಬಾಯಿಗೆ ಬಂದಂಗೆ. ನಿನ್ನೆಯಿಂದ ಬೇರೆ ನಿಮ್ಮ ಹುಡುಗ ಒಬ್ಬನೇ ಬರ್ತಿದ್ದಾನೆ, ಅರುಣ ಬರ್ತಾನೆ ಇಲ್ಲ. ಲೇ, ನೀನು ಲವ್ ಮಾಡ್ತಿರೋ ವಿಷಯನ ಹೇಳ ಅವನಿಗೆ, ಬಂಗಾರಿನೂ ನಿನ್ನ ಲವ್ ಮಾಡ್ತಿದ್ದಾಳಂತೆ ಅಂತ. ನೀನು ಮೊದಲೇ ಹೇಳ್ಬಾರ್ದಾ? ಸಂಜುಂಗೆ ಹೇಳಿದ್ರೆ ಸಾಕು, ಅವನೇ ಹೇಳಿರೋನು. ಬೇಡ ಕಣೆ, ನಾನೇ ಹೇಳ್ತೀನಿ ಬಿಡು. ಓಹೋ, ನೀನೇ ಹೇಳ್ತೀಯಾ? ಹಾಂ, ನಾಳೆ ಹೆಂಗಿದ್ರು ನ್ಯೂ ಇಯರ್ ಅಲ್ವಾ, ನಾನೇ ಹೇಳ್ತೀನಿ. ಆದರೆ ನಾಳೆನೂ ಬರ್ತಾನೋ ಇಲ್ವೋ? ಅಷ್ಟೊಂದು ಹಿಂದೆ ಬಿದ್ದಿದ್ದ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ, ಯಾಕೆ ನಿನ್ನೆ ಇವತ್ತು ಬಂದೇ ಇಲ್ಲ? ಗೊತ್ತಿಲ್ಲಪ್ಪ, ಅವನು ಹುಷಾರಿಲ್ಲ ಹುಷಾರಿಲ್ಲ ಅಂತಿದ್ದಾನೆ ಸಂಜು. ಹೌದಾ? ಮತ್ತೆ ಇವಾಗ ಏನು ಮಾಡೋದು? ನಾಳೆನೂ ಬಂದಿಲ್ಲ ಅಂದರೆ ಇವತ್ತು ಬಂದೇ ಬರ್ತಾನೆ ಅನ್ಕೊಂಡ್ ಬಂದೆ, ಆದರೆ ಬಂದೇ ಇಲ್ವಲ್ಲ. ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಸಂಜು ಹತ್ರ ಮಾತಾಡ್ತೀನಿ. ನಾಳೆ ಅವ್ನು ಕರ್ಕೊಬಾ ಅಂತ. ಅವಾಗ ಹೇಳು ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ, ಸರಿನಾ? ಹ್ಞೂ ಸರಿ ಕಣೆ, ಆಯಿತು. ಸರಿ ನಡಿ ಹೋಗೋಣ. ಯಾಕೆ ಬೇಜಾರಾಗಿದ್ದು? ಇವಾಗಾದ್ರೂ ಖುಷಿ ಪಡು. ಅವ್ನು ಇವತ್ತು ಬರ್ಲಿಲ್ವಲ್ಲ, ಅದಕ್ಕೆ ಬೇಜಾರಾಯಿತು. ಓಹೋ, ಅಷ್ಟೊಂದು ಲವ್ವಾ ಮೇಡಮ್ಗೆ? <laughs> ಏ ಬಾರೆ. ಸರಿ ನಡಿ ಹೋಗೋಣ. ನನಗೂ ತುಂಬ ಖುಷಿ ಆಯಿತು ನೀನು ಅವನ್ನ ಲವ್ ಮಾಡ್ತಿರೋದು. ಲವ್ ಮಾಡೋದೇ ಇಲ್ಲ ಅಂತಿದೆ, ಹೆಂಗೆ ಲವ್ ಮಾಡಿದೆ ಗೊತ್ತಿಲ್ಲಪ್ಪ. ಅವನಿಗೆ ಮೊದಲು ಹೇಳ್ಬಿಡ್ಬೇಕು. ಆಯ್ತಾಯ್ತು, ನಾಳೆನೇ ಹೇಳುವೆ ನಡಿ. ಭವ್ಯ, ಇದು ಇಂಗ್ಲೀಷ್ ಪಿರಿಯಡು. ಅಪ್ಪ ಅಮ್ಮ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾಳೆ, ನನಗೆ ಏನೂ ಅರ್ಥನೇ ಆಯ್ಕಿಲ್ಲ. ಉಂಕಣೆ ನಮ್ಮನ್ನು ಬರೀ ಇಂಗ್ಲೀಷಲ್ಲೇ ಮಾತಾಡು ಅಂತಾಳೆ. ಏನು ಮಾಡೋದು? ಲಾಸ್ಟ್ ಬೆಂಚಲ್ಲಾರು ಕೂತ್ಕೋಬೇಕಿತ್ತು. ಏ, ಲಾಸ್ಟ್ ಬೆಂಚರ್ನ ಹೇಳ್ಸದವ ಅಮ್ಮ ಮೊದಲು, ಅದಕ್ಕೆ ಮುಂದೆ ಬಂದು ಕೂತಿರೋದು. ಲಾಸ್ಟ್ ಬೆಂಚರ್ನ ಕೇಳಿದೆ ಅಲ್ಲನ್ವೇ ಕೇಳ್ಕೂತೀನಿ. ನಾಳೆಗೆ ನ್ಯೂ ಇಯರ್ಗೂ ಹೊಸ ಬಟ್ಟೆ ತಕೊಂಡ? ಇಲ್ಲ ಕಣೆ. ಅಯ್ಯೋ, ನಮ್ಮ ಅಪ್ಪ ನಮ್ಮಮ್ಮ ಹೊಸ ಬಟ್ಟೆ ತಕೊಡೋದು ಯಾವಾಗಲೂ ಅಪರೂಪಕ್ಕೆ. ವಾ, ನ್ಯೂ ಇಯರ್ಗೆ ತಕೊಂಡಿಲ್ವಂಗಾರೆ? ಇಲ್ಲ ತಕೊಂಡಿಲ್ಲ. ನಾನೊಂದು ಟಾಪ್ ತಕೊಂಡಿನಿ, ಟಾಪು ಪ್ಯಾಂಟ. ನಿಮ್ಮ ಮನೇಲೇನು ಬಿಡು, ನಿಮ್ಮ ಅಪ್ಪ ಅಮ್ಮ ಕೇಳಿ ಕೇಳ್ದಂಗೆ ತಕೊಡ್ತಾರೆ. ನಮ್ಮ ಅಪ್ಪ ಅಮ್ಮ ತಕೊಡಕ್ಕೆ ಇಲ್ಲ. ಈಗೇನು ಬಿಡು, ಅರುಣನ್ ಲವ್ ಮಾಡ್ತಿದ್ಯಲ್ಲ, ಅವ್ರ ಮನೆ ಕಡೆ ಚೆನ್ನಾಗಿದ್ದಾರಂತೆ. ನಿನ್ಗೇನು ಬೇಕು ಎಲ್ಲ ತಕೊಡ್ತಾನೆ, ನೀನು ಏನು ಕೇಳಿದ್ರು ಕೊಡಿಸ್ತಾನೆ ಕಣೆ. ಹೌದಾ? ಹ್ಞೂ, ನೀನೇ ನೋಡಿಲ್ವಾ ಅವತ್ತು ಫೋನ್ ಕೊಡಕ್ಕೆ ಬಂದ್ಲಿಲ್ವಾ ಅವನು? ಹೊಸ ಫೋನೇ ತಾನೇ ಅದು? ಹ್ಞೂ, ಹೊಸ ಫೋನೇ, ನಾನೇ ಇಸ್ಕೊಳ್ಳಿಲ್ಲ ಓದ್ಬಿಟ್ಟೆ. ಈಸ್ಕೋ, ಯಾರಿಗೂ ಕಾಣ್ದಂಗೆ ಮಡಿಕೊಳ್ಳೆ. ನಾಳೆಗೆ ಮೊದಲು ಅವ್ನಿಗೆ ಹೇಳ್ಬಿಡ್ಬೇಕು. ಹೇಳುವೆ ಬಿಡು, ಫೋನ್ ಮಾಡಿ ಹೇಳ್ತೀನಿ ಬರೋಕ್ಕೆ. ಹ್ಞೂ ಸರಿ ಕಣೆ, ಆಯಿತು. ಸರಿ ಹೊಸಿ, ಎಕ್ಸಾಮ್ ಚೆನ್ನಾಗಿ ಓದ್ಕೋ, ಪಾಸ್ ಮಾಡ್ಕೊಂಡು ಕಾಲೇಜ್ಗೆ ಹೋಗೋದ. ಇನ್ನೇನು ಎಕ್ಸಾಮ್ ಹತ್ರ ಬಂತು. ಸರಿ ಸರಿ ಆಯಿತು.
Good morning student.
ಏ ಈಡಿಯಟ್ಸ್, ಗುಡ್ ಮಾರ್ನಿಂಗ್ ಹೇಳಿದ್ಮೇಲೆ ವಾಪಸ್ ವಿಶ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಹ್ಞೂ, ಏನು ಸ್ಟೂಡೆಂಟೋ ಏನೋ ನೀವು. ನಿಮ್ಮ ಸ್ಕೂಲೇ ಮುಗ್ದು ಕಾಲೇಜ್ಗೆ ಹೋಗ್ತೀರಾ?
Good morning ma'am.
Good morning ma'am.
ಸಾಕು ಸಾಕು, ಇವಾಗ ನಾನು ಹೇಳಿದ್ನಲ್ಲ ಎರಡು ಪೊಯಮ್ ಕಲ್ಕೊ ಬನ್ನಿ ಅಂತ, ಕಲ್ತಿದ್ದೀರಾ? ಅದು ಪಕ್ಕ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮಿಗೆ ಬರುತ್ತೆ. ಅದನ್ನೆಲ್ಲರೂ ಚೆನ್ನಾಗಿ ಕಲ್ತಿದ್ದೀರಾ? ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ ಆಗಬಾರ್ದು, ಒಂದು ಸಣ್ಣ ಮಿಸ್ಟೇಕು ಮಾಡದೇ ರೀತಿ ಚೆನ್ನಾಗಿ ಬಯಟ್ ಮಾಡಬೇಕು ಮತ್ತೆ ಬರ್ದು ಬರ್ದು ಕಲಿಬೇಕು. ಓಕೆನಾ? ಅರ್ಥ ಆಯ್ತಾ? ಅಂಡರ್ಸ್ಟ್ಯಾಂಡ್? Yes ma'am. ಬಂಗಾರಿ, ನೀನು ಕಲ್ತಿದ್ಯಾ? ನೀನು ತುಂಬ ಸ್ಲೋ ಇದೆಯಮ್ಮ, ಬೇಗ ಬೇಗ ಕಲ್ತ್ಕೋಬೇಕು. ನಾನು ಡೈಲಿ ಏನು ಹೇಳ್ತೀನಿ ಅದನ್ನ ಅಲ್ಲಲ್ಲೇ ಕಲ್ತ್ಕೊ ಬನ್ನಿ. ಇವತ್ತೊಂದಿನ ಸುಮ್ಮನಾಗ್ತೀನಿ, ನಾಳೆ ಎಲ್ಲರೂ ಬಂದು ಬೋರ್ಡ್ ಮೇಲೆ ಬರಿಬೇಕು, ಒಂದು ಸ್ಪೆಲ್ಲಿಂಗು ಮಿಸ್ಟೇಕ್ ಆಗಬಾರ್ದು. ಇವತ್ತಿಡೀ ನೈಟ್ ಕುತ್ಕೊಂಡು ಬೇಕಾದ್ರೆ ಓದಿ ಬರ್ದು ಕಲೀರಿ. ನಾಳೆ ಏನಾದರೂ ಬರೀನಿಲ್ಲ ಬೋರ್ಡ್ ಮೇಲೆ ಬಂದಿ ಅಂದರೆ ನಿಮ್ಗೆ ಎಕ್ಸಾಮ್ ಬರೆಯಕ್ಕೆ ಹಾಲ್ ಟಿಕೆಟೇ ಕೊಡ್ಸಲ್ಲ ನಾನು. ಅರ್ಥ ಆಯ್ತಾ? ಇವಾಗ ಯಾರು ಕಲ್ತಿದ್ದೀರಾ ಬಂದು ಬೋರ್ಡ್ ಮೇಲೆ ಬರೀರಿ. ಮ್ಯಾಮ್ ನಾನು ಕಲ್ತಿದ್ದೀನಿ, ನಾನು ಬರಿತೀನಿ. ವೆರಿ ಗುಡ್ ದಿಯಾ, ಕಮ್. ನೀನೊಬ್ಳೆ ಬೆಸ್ಟ್ ಸ್ಟೂಡೆಂಟು ಈ ಬ್ಯಾಚ್ಗೆ, ಹೇಳಿದ ತಕ್ಷಣ ಮಾಡ್ತೀಯಾ. ಕಮ್ ಕಮ್ ಬಾ, ಬಂದು ಬರಿ. ಎಲ್ಲರೂ ನೋಡ್ಲಿ, ನಾಳೆ ಎಲ್ಲರೂ ಬರಿಬೇಕು. ಒಂದು ಪೀರಿಯಡ್ ಇಲ್ದರೆ ಎರಡು ಪೀರಿಯಡ್ ತಗೋತೀನಿ. ಏನಾದರೂ ಬರ್ದಿಲ್ಲ ಅಂದರೆ ಅವಾಗಿದೆ ಮಾರಿ ಹಬ್ಬ. ನಾಳೆ ಎಲ್ಲರೂ ಸ್ಕೂಲಿಗೆ ಬರಬೇಕು. ನ್ಯೂ ಇಯರು ಅಥವಾ ನಾನು ಬರೆಯೋಕೆ ಹೇಳ್ತೀನಿ ಅಂತ ಬಂದಿಲ್ಲ ಅಂದರೆ ಅವ್ರಿಗೆ ಡಬ್ಬಲ್ ಪನಿಷ್ಮೆಂಟು. ಇನ್ನೂ ಒಂದು ಪೊಯಮ್ ಹೇಳ್ತೀನಿ ಬರೆಯೋಕೆ. ಅರ್ಥ ಆಯ್ತಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.